ಕಡಲೆಬೇಳೆ ತೊಗೊಂಡಿದ್ದೀನಿ. ಅದಾಗೆ ತೊಳ್ಕೊಂಡು ನೀರಲ್ಲಿ 2 ಸತಿ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ ಬೇಯಿಸ್ಕೊಳೋದಕ್ಕೆ. ಕಡಲೆಬೇಳೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತಾ ಇದ್ದೀನಿ. ಆಗುತ್ತೆ ನೀರು, ಇಷ್ಟು ನೀರು ಸಾಕಾಗುತ್ತೆ. ಇನ್ನು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಬೇಯಿಸ್ಕೊಳ್ಳೋಣ. ಇವಾಗ ಬೇಯಿಸ್ಕೊಳ್ಳೋಣ. ಇವಾಗ ನಾನು ಹಸಿ ಕಲ್ಸ್ಕೊತಾ ಇದ್ದೀನಿ. ಕನಕಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲ್ಸ್ಕೊಳ್ಳೋಣ. ಅದಕ್ಕೆ ಕಲ್ಸ್ಕೋಬೇಕು ಹಿಟ್ಟು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನಾದ್ಕೊಳ್ಳೋಣ. ಮುಚ್ಚಿಟ್ಕೊಳ್ಳೋಣ ಇವಾಗ ಒಂದು ಅರ್ಧ ಮುಕ್ಕಾಲು ಗಂಟೆ. ನೋಡಿ, ಈ ಥರ ಬೇಯಿಸ್ಕೋಬೇಕು. ಇಷ್ಟು ಬೆಂದಿದ್ರೆ ಸಾಕು. ನೀರೆಲ್ಲ ಬಗ್ಗಿಸ್ಕೊಂಬಿಡೋಣ ಪೂರ್ತಿ. ಇವಾಗ ಹೂರ್ಣ ಮಾಡ್ಕೊಳೋದಕ್ಕೆ ಪಾತ್ರೆ ಇಟ್ಕೊತಾ ಇದ್ದೀನಿ. ದಪ್ಪ ತಳ ಇರೋ ಪಾತ್ರೆ ಇಟ್ಕೊ. ಇವಾಗ ಒಂದು ಬಟ್ಲು ಬೆಲ್ಲ ಹಾಕ್ಕೊಂಡು ಬೇಳೆಗೆ 1.5 ಬಟ್ಲು ಬೆಲ್ಲ ಹಾಕಬೇಕು. ಈ ಥರ ಕರಗಿಸ್ಕೊಬೇಕು. ಕರಗಿಸ್ಕೊಂಡ್ಮೇಲೆ ಬೇಯಿಸಿರೋ ಬೇಳೆ ಹಾಕಬೇಕು. ಇದು ಏಲಕ್ಕಿ ಹಾಕಿದ್ದೀನಿ. ಚೆನ್ನಾಗಿ ಕುದಿಸ್ಕೋಬೇಕು ಇವಾಗ. ಈ ಥರ ಗಟ್ಟಿಗಾಗೋವರೆಗೂ ಕುದಿಸ್ಕೊಂಡು ಆಮೇಲೆ ಒಂದು ತಟ್ಟೆಗೆ ಹಾಕಿಟ್ಕೋಬೇಕು. ನೋಡಿ, ನಾನು ಇವಾಗ ತಟ್ಟೆಗೆ ಹಾಕ್ಕೊತಾ ಇದ್ದೀನಿ ಆರೋದಕ್ಕೆ. ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು ಸ್ವಲ್ಪ ಹೊತ್ತು. ತಣ್ಣಗಾಗಿದೆ ನೋಡಿ ಫ್ರೆಂಡ್ಸ್, ಇವಾಗ ತಣ್ಣಗಾಗಿದೆ. ಇವಾಗ ತಗೊಂಡು ಮಿಕ್ಸಿ ಜಾರಿಗೆ ಹಾಕ್ತೀನಿ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ತೀನಿ.
ಅಲ್ಲಾಡಿಸ್ಬಿಡೋದು ಜಾಸ್ತಿ. ಇದು ರುಬ್ಕೊಂಬರ್ತೀನಿ. ರುಬ್ಕೋಬೇಕು. ಉಂಡೆ ಕಟ್ಟೋ ಹದಕ್ಕೆ ಬಂದರೆ ಅಷ್ಟೇ ಸಾಕು. ನೋಡಿ, ಈ ಥರ ಹಾಕಬೇಕು. ಈ ಥರ ಉಂಡೆ ಕಟ್ಕೊಂಡಿದ್ದೀನಿ. ಮತ್ತು ಇದು ಸ್ವಲ್ಪ ಉಂಡೆ ಮಾಡಿಕೊಂಡು
ಉಂಡೆ ಮಾಡ್ಕೊಂಡು.
ಇದನ್ನು ತೊಗೊಂಡು ಮಧ್ಯದಲ್ಲಿ ಇಡಬೇಕು. ಈ ಥರ ತಟ್ಕೋಬೇಕು. ಇವಾಗ ಸ್ವಲ್ಪ ಹೆಂಚಿಗೆ ಎಣ್ಣೆ ಹಾಕ್ಕೊಂಡು ತಟ್ಟಿಟ್ಕೊಂಡಿದ್ವಲ್ಲ ಅದನ್ನು ಹೆಂಚ್ ಮೇಲೆ ಹಾಕಬೇಕು. ಕಟ್ಕೊಂಡಿದ್ವಲ್ಲ ಅದನ್ನು ಹೆಂಚ್ ಮೇಲೆ ಹಾಕಬೇಕು. ಇವಾಗ ಈ ಶೀಟ್ನ ತೆಗೆದುಬಿಡೋಣ. ಬೇಕಾದರೆ ಎಣ್ಣೆ ಹಾಕೋಬೋದು, ಇಲ್ಲಾಂದರೆ ತುಪ್ಪ ಹಾಕೋಬೋದು. ಇನ್ನೊಂದ್ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಬೇಕು. ನೋಡಿ, ಊದ್ಕೊಂತ ಇದೆ, ಎಷ್ಟು ಚೆನ್ನಾಗಿ ಆಗ್ತಿದೆ ನೋಡಿ. ಸಾಕು, ತೆಗೆದು ಹಾಕೊಳ್ಳೋಣ ಇವಾಗ.